ನಮಸ್ತೆ ಸಮಸ್ತ ಜನತೆಗೆ ಸ್ನೇಹಿತರೆ, M3 ಚಾನಲ್ಗೆ ಸ್ವಾಗತ. ಭಾರತೀಯ ವಾಯುಸೈನ್ಯ ಸಾಮರ್ಥ್ಯವನ್ನು ಹೆಚ್ಚಿಸಲು Tejas MK1A fighter jet ಸೇರ್ಪಡೆಯಾಗಿದೆ. ಈ ಫೈಟರ್ ಜೆಟ್ ಅನ್ನು ಸಂಪೂರ್ಣವಾಗಿ ಸ್ವದೇಶಿ ಉಪಕರಣಗಳಿಂದ ತಯಾರಿಸಲಾಗಿದೆ. 2024 ಮಾರ್ಚ್ 28ರಂದು ಮೊದಲ ಹಾರಾಟದ ಪ್ರಯೋಗದಲ್ಲೇ ಯಶಸ್ವಿಯನ್ನು ಸಾಧಿಸಿದೆ. MK1A fighter jet ಅನ್ನು ಹಿಂದೂಸ್ತಾನ್ ಏರೋನಾಟಿಕಲ್ ಲಿಮಿಟೆಡ್ನಿಂದ ಅಭಿವೃದ್ಧಿಪಡಿಸಲ್ಪಟ್ಟಿದೆ. ಇದರ ಸಾಮರ್ಥ್ಯ ಏನೆಂದರೆ ಎಲ್ಲ ಕಾರ್ಯಾಚರಣೆಯ ಅವಶ್ಯಕತೆಗಳನ್ನು ಪೂರೈಸುತ್ತದೆ ಮತ್ತು ವಿವಿಧ ಪರಿಸ್ಥಿತಿಗಳಲ್ಲಿ ದೋಷರಹಿತವಾಗಿ ಕೆಲಸ ಮಾಡುತ್ತೆ. ಇದರಲ್ಲಿ ಉತ್ಕೃಷ್ಟವಾದ ಸಕ್ರಿಯ electronic scan array radar, digital radar ಮತ್ತು ಸುಧಾರಿತ behind visual range air to air ಕ್ಷಿಪಣಿಗಳನ್ನು ಅಳವಡಿಸಲಾಗಿದೆ. ಈ ತಂತ್ರಜ್ಞಾನವು ಪೈಲಟ್ಗಳಿಗೆ ಉನ್ನತ ಸನ್ನಿವೇಶದ ಅರಿವು ಮತ್ತು ವರ್ಧಿತ ಯುದ್ಧ ಸಾಮರ್ಥ್ಯಗಳನ್ನು ಒದಗಿಸುತ್ತದೆ. ಈ ತಿಂಗಳ ಕೊನೆಯಲ್ಲಿ ಭಾರತೀಯ ವಾಯುಸೇನೆಯು Tejas MK1A fighter jet ಅನ್ನು ಸ್ವೀಕರಿಸುವ ನಿರೀಕ್ಷೆ ಇದೆ. ಈ ಯುದ್ಧ ವಿಮಾನವು ಭಾರತೀಯ ವಾಯುಪಡೆಯನ್ನು ಶಕ್ತಿಶಾಲಿಯಾಗುವಲ್ಲಿ ಸಜ್ಜಾಗುತ್ತಿದೆ. ಸ್ನೇಹಿತರೆ, ಇನ್ನಷ್ಟು ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಹೊಡಿರಿ, ಕಮೆಂಟ್ ಹಾಕಿರಿ, ಶೇರ್ ಮಾಡಿರಿ.